ನಮ್ಮ ಆಹಾರ ಪದ್ಧತಿಯಲ್ಲಿ ಹೇಳಿರ್ತಕ್ಕಂತಹ ಕಡಲೆ ಬೀಜನ ಉಪಯೋಗಿಸ್ಕೊಂಡು ಯಾವ ರೀತಿ ಹಮ್ಮಸ್ ಮಾಡ್ಬೋದು ಅನ್ನೋದನ್ನ ನಾವೀಗ ನಿಮಗೆ ತೋರಿಸ್ಕೊಡ್ತೀವಿ. ಪೀನಟ್ ಹಮ್ಮಸ್ಗೆ ಬೇಕಾಗುವ ಸಾಮಗ್ರಿಗಳು: ಬೇಯಿಸಿದ ಕಡಲೆ ಬೀಜ, ಎಳ್ಳು, ಜೀರಿಗೆ, ಬೆಳ್ಳುಳ್ಳಿ, ಸೈಂಧವ ಉಪ್ಪು, ಕಾಳುಮೆಣಸು, ತೆಂಗಿನ ಎಣ್ಣೆ. ಮೊದಲನೇದಾಗಿ ಒಂದು ಅರ್ಧ ಚಮಚದಷ್ಟು ಎಳ್ಳನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಈ ಎಳ್ಳು ನಾವು ಹೇಳ್ದಾಗೆ ಈ ಸೀಸನ್ನಲ್ಲಿ ಜಿಡ್ಡಿನ ಅಂಶ ಇರ್ತಕ್ಕಂತಹ ಪದಾರ್ಥನ ತಗೊಳ್ಬೇಕು ಅಂತ. ಈ ಎಣ್ಣೆ ಜಿಡ್ಡಿರ್ತಕ್ಕಂತಹ ಕಾಳುಗಳಲ್ಲಿ ಅಥವಾ ಸೀಡ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಫಸ್ಟ್ ಹೆಸರು ಬರೋದೇ ಈ ಎಳ್ಳು. ಸೊ ಇದರಿಂದ ನಾವು ಎಣ್ಣೆನ ಸಮೇತ ತೆಗಿತೇವೆ, ಎಣ್ಣೆನ ನಾವು ಅಡುಗೆಗೂ ಯೂಸ್ ಮಾಡ್ತೇವೆ, ಹಾಗೆ ಆಯುರ್ವೇದಿಕ್ ರೆಮಿಡೀಸ್ನಲ್ಲಿ ಸಮೇತ ನಾವು ಯೂಸ್ ಮಾಡ್ತೇವೆ. ಈ ಸೀಸನ್ನಲ್ಲಿ ಎಳ್ಳು ಮತ್ತೆ ಕಡಲೆಕಾಯಿ ಬೀಜ ಉಪಯೋಗಿಸ್ಕೊಂಡು ನಾವು ಆಹಾರನ ಸೇವನೆ ಮಾಡೋದ್ರಿಂದ ಮೆಟಬಾಲಿಸಮ್ ಸಮೇತ ಜಾಸ್ತಿ ಆಗುತ್ತೆ, ಹಾಗೆ ವಾತ ಏನು ಜಾಸ್ತಿ ಆಗಿರುತ್ತೆ ಅದನ್ನ ಕಡಿಮೆ ಮಾಡೋದಕ್ಕೆ ಸಮೇತ ಸಹಾಯ ಆಗುತ್ತೆ. ಈಗ ಎಳ್ಳು ಕೆಂಪು ಕಲರ್ ಬಂದಿದೆ, ಅದನ್ನ ಮಿಕ್ಸಿ ಜಾರಿಗೆ ಹಾಕೊಳ್ತೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ, ಅದನ್ನು ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕೊಳ್ತೀನಿ. ಒಂದು ಸ್ವಲ್ಪ 8ರಿಂದ ಒಂದು 10ರಷ್ಟು ಕಾಳು ಮೆಣಸಿನ ಕಾಳನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈ ಜಿಡ್ಡಿನ ಪದಾರ್ಥಗಳನ್ನು ನಾವು ಏನೇ ತಿಂದ್ರು, ನಟ್ಸ್ ಇರ್ಬೋದು, ಏನೇ ತಿನ್ಬೋದು, ಅದು ಹೆವಿ ಅಂತ ಹೇಳ್ತೀವಿ. ಸೊ ಹೆವಿ ಜೀರ್ಣ ಆಗೋದಕ್ಕೆ ಸ್ವಲ್ಪ ಸಹಾಯ ಆಗಲಿ ಅಂತ ಹೇಳಿ ಈ ಜೀರಿಗೆ ಮತ್ತು ಕಾಳು ಮೆಣಸನ್ನ ಇಲ್ಲಿ ಸೇರಿಸ್ತಾ ಇದ್ದೀವಿ. ಇದಕ್ಕೆ ಬೇಯಿಸಿರ್ತಕ್ಕಂತಹ ಕಡಲೆ ಬೀಜ, ಹಾಗೆ ಬೆಳ್ಳುಳ್ಳಿ ಸಮೇತ ವಾತವನ್ನು ಕಡಿಮೆ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು. ಇದನ್ನು ರುಬ್ಬೋದಕ್ಕೆ ಒಂದು ಸ್ವಲ್ಪ ನೀರು. ಇದನ್ನ ಈಗ ನುಣ್ಣಗೆ ರುಬ್ಕೊಳ್ಳೋಣ. ಇದೀಗ ನುಣ್ಣಗೆ ರುಬ್ಬಿ ರೆಡಿಯಾಗಿದೆ. ನೋಡೋದಕ್ಕೆ ಹಮ್ಮಸ್ ಥರನೇ ಕಾಣಿಸ್ತಾ ಇದೆ, ಏನು ವ್ಯತ್ಯಾಸ ಏನೂ ಇಲ್ಲ. ಯೂಶ್ವಲಿ ಹಮ್ಮಸ್ ತಿನ್ಬೇಕಾದ್ರೆ ಈ ಪೀಟಾ ಬ್ರೆಡ್ ಜೊತೆ ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಆಲಿವ್ ಆಯಿಲ್ ಹಾಕೊಳ್ಳೋದು ಅಭ್ಯಾಸ. ಬಟ್ ನಾವು ನಮ್ಮ ಟ್ರೆಡಿಷನಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಈ ಆಲಿವ್ ಆಯಿಲ್ ಎಲ್ಲ ಬೇಕಾಗಿಲ್ಲ. ಸೊ ನಾವು ದಿನನಿತ್ಯ ಉಪಯೋಗಿಸುವಂತಹ ತೆಂಗಿನ ಎಣ್ಣೆನ ಒಂದು ಅರ್ಧ ಚಮಚದಷ್ಟು ಇದಕ್ಕೆ ಸೇರಿಸೋಣ. ಹಾಗೆ ರುಚಿಗೆ ಒಂಚೂರು ಲೆಮನ್ ರಸ ಅಂತಂದರೆ ನಿಂಬೆಹಣ್ಣನ್ನು ಒಂಚೂರು ಸೇರಿಸಿದ್ರೆ ತುಂಬ ರುಚಿನೇ ಚೇಂಜ್ ಆಗಿಬಿಡುತ್ತೆ. ಸೊ ಅದನ್ನೊಂಚೂರು ಸೇರಿಸೋಣ. ಈ ಗ್ವಾಕಮೂಲಿ ಎಲ್ಲ ಮಾಡಿ ನಿಮಗೆ ಅನುಭವ ಇರ್ಬೋದು. ಅದಕ್ಕೆಲ್ಲ ನಾವು ಸೇರಿಸೋದು ಒಂದು 2 ಡ್ರಾಪಷ್ಟು ನಿಂಬೆ ರಸ ಅಷ್ಟೇ. ಸೊ ಆ ನಿಂಬೆ ರಸನ ಸೇರಿಸಿದಷ್ಟು ಇದಕ್ಕೆ ರುಚಿ ಜಾಸ್ತಿ ಆಗುತ್ತೆ. ಹಾಗಂತ ಜಾಸ್ತಿ ಬಿದ್ದರೆ ತುಂಬ ಹುಳಿ ಆಗಿಬಿಟ್ರೆ ಇದ್ರ ಟೇಸ್ಟೇ ಹೊರಟೋಗುತ್ತೆ. ಹಾಗಾಗಿ ಜಸ್ಟ್ ಒಂದು 2 ಡ್ರಾಪಷ್ಟು ನಿಂಬೆ ರಸನ ಸೇರಿಸಿ ಇದನ್ನು ನೀವು ರೊಟ್ಟಿ ತಿನ್ನೋದಕ್ಕೂ ಯೂಸ್ ಮಾಡ್ಬೋದು. ಹಾಗೆ ಏನಾದರೂ ತರಕಾರಿ ಬೇಯಿಸಿದ್ರೆ, ನಾವು ಯೂಶಲಿ ಸಲಾಡನ್ನು ರೆಕಮೆಂಡ್ ಮಾಡೋದಿಲ್ಲ. ಸೊ ಬೇಯಿಸಿರ್ತಕ್ಕಂತಹ ತರಕಾರಿನ ತಿನ್ಲಿಕ್ಕೆ ಸಮೇತ ನೀವು ಇದನ್ನ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಇಲ್ಲ ಹಮ್ಮಸ್ಸನ್ನ ಯಾವ ಥರ ಎಲ್ಲ ಯೂಸ್ ಮಾಡ್ತೀರಿ, ಆ ಹಮ್ಮಸ್ ಬದಲಾಗಿ ನೀವು ಈ ಟ್ರೆಡಿಷನಲ್ ಪೀನಟ್ ಹಮ್ಮಸ್ಸನ್ನ ಉಪಯೋಗಿಸ್ಬೋದು.
Peanut hummus ಕಡಲೆ ಬೀಜದ ಚಟ್ನಿ ನಿಮ್ಮ ಮನೆಗಳಲ್ಲಿ ಸುಮಾರಷ್ಟು ಜನ ಮನೇಲಿ ಮಾಡ್ತಿರ್ತೀರಾ. ಆದ್ರೆ ಕಡಲೆ ಬೀಜದ ಚಟ್ನಿಗೆ ನಾವು ಹುರಿತೀವಿ, ಹುರಿದ್ಬಿಟ್ಟು ಹಾಕ್ತೀವಿ. ನಾವು ಹುರಿದು ಹಾಕ್ದಷ್ಟು ಕೂಡ ಪಿತ್ತಾಂಶ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ಬೇಯಿಸಿರೋಂಥ ಕಡಲೆ ಬೀಜ ನಾವು ತಗೊಂಡು ಮಾಡಿದಾಗ ಅದು ನಮ್ಗೆ ಈ ಪಿತ್ತಾಂಶನ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಜಿಡ್ಡಿನ ಅಂಶನ ಕೂಡ ನಮ್ಮ ದೇಹಕ್ಕೆ ಕೊಡ್ತಾ ಹೋಗುತ್ತೆ.